ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಪ್ರವಚನ ಮಹಾಮಂಗಲೋತ್ಸವ ಕಾರ್ಯಕ್ರಮ ಅತಿ ಅದ್ಧೂರಿಯಾಗಿ ಸಂಪನ್ನಗೊಂಡಿತು.
ಮಗಲಾಗ ಬ್ಯಾಗ್ ನಾವು ಶಿಷ್ಯ ಕೇಳಿ,
ಬಿರಡಿ ಶ್ರಾವಣ ಮಾಸದ ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತ ನಡೆದು ಬಂದ ಭಾರತೀಯ ಸಂತ ಶರಣರ ಜೀವನ ದರ್ಶನ ಕುರಿತು ಶ್ರೀ ಮಹೇಶಾನಂದ ಸ್ವಾಮಿಗಳಿಂದ ಪ್ರವಚನ ನಡೆದು ಬಂದಿತ್ತು.
ಒಬ್ಬ ಶಿಷ್ಯ ಕೇಳಿ, ಏನು ಎಲ್ಲರ ಮಗಲ ಬ್ಯಾಗ್ ಐತ್ಲೆ, ಏನು ಉಂಡಿ ತಂದಾರೋ ಚೂಡ ತಂದಾರೋ, ಏನ್ ಯಾವ್ದ್ರ ಬಸವನ ಪುಸ್ತಕ ವಚನ ತಂದಾರೋ, ಏನೈತಿ ಆಗತ್ತೆ ಕೇಳಿ.
ಸರಿಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಪ್ರವಚನ ಮಹಾಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಿಮ್ಗೆ ಗೊತ್ತಿಲ್ರಿ ನಾವು ನಾನು ನನಗೇನ್ ಗೊತ್ತಾಗ್ತೈತಿ? ಹ್ಮ್ ಅವ್ರ ಬ್ಯಾಗ ನಂಗೇನ್ ಗೊತ್ತಾಗ್ತೈತಿ?
ರಿಪೋರ್ಟ್ ಅಮರ್ ಎನ್ ಕಾಂಬ್ಳೆ, ಬಿರಡಿ, ಅಮರವಾಹಿನಿ ಕನ್ನಡ ನ್ಯೂಸ್, ಬಿರಡಿ.
ನಿಮ್ಗೆ ಗೊತ್ತಿಲ್ಲ? ನಾನು ಇಲ್ಲ. ಅವ್ ಸಾವಕಾಶ ಕಿವ್ಯಾಗ ಬಂದ್ ಹೇಳಿದ, ಆ ಬ್ಯಾಗಿನಾಗ ಏನದ್ ಗೊತ್ತಿಲ್ಲ ನಿಮಗಿಲ್ಲ, ಟಿಕ್ಲಿ ಅದಾವ. ಎಲ್ಲಿ ಹೋದ್ರೆ ಇದೊಂದು ಬ್ಯಾಗ ಅಲ್ರಿ. ಮತ್ ಮೋಟರ್ ಸೈಕಲ್ ಮ್ಯಾಗ ಕೂತ್ರಂದ್ರ ಒಟ್ಟು ಹಿಂದ್ ಕೂತು ಕಿಟಿ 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 ಚಾಲು ಮಾಡಿರ್ತಾರ, ಮಾಡಿರ್ತಾರಿಲ್ರಿ? ನಿಮ್ಮದ ಕತಿ ಅದ. ಆ ಮುಂದೆ ಎರಡು ಕೈ ಚೀಲ ಗೊತ್ತೇನ? ಮುಂದೆ ಎರಡು ಪಿಶಿವಿ ಗೊತ್ತಲ್ಲ, ಎರಡು ಪಿಶಿವಿ ಅವ್ ಸಣ್ಣ ಸಣ್ಣ ಎರಡು ಮುಂದ್ ಕುಣಿಸಿರ್ತಾರ. ಚೀಲ ಎರಡು ಹುಡುಗರು ಪಾಪ ದಟ್ನೆ ಹೊಡ್ಯಾದತಿ, ಹಿಂದ್ ಕೂತ್ ಸುಮ್ಕೊಂಡಂಗ. ನೀವು ಹಂಗ, ನಿಮ್ಮ ಹಂಗ ಅವ್ರ ಮುಂದೆ ಹೋಗಿ ತಲಿ ಬಗಸ್ತಿಲ್ಲ. ಮಕ್ಕಳು ಮದುವೆ ಬಂದು ಯಾವಾಗ ಶಾಣೆ ಆಗೋದು, ಎಟ್ ಹೇಳೋದು ನೀನ್ ನಿನ್ನ ಸನಾತನ ಧರ್ಮಕ್ಕಿ, ಹಿಂದೂ ಧರ್ಮಕ್ಕಿ, ಬಸವೇಶ್ವರ ಮಹಾರಾಜ ಕಿ. ನಾವು ಎಟ್ಟ ಧನ್ಯವಾದ ಹೇಳ್ರ ಕಡಿಮೆ. ಯಾಕ್ರಿ ಅಂತ ನೀವು ಕೇಳ್ರೆ, ನಾಲ್ಕು ಹುಡುಗರ ನಾಲ್ಕು ಮಂದಿ ಹುಡುಗ್ಯಾರ ತಗೊಂಡು ಓಡ್ತಾವ, ಊರ್ ಮಗಲಾಗ ಹೋಗಿ ಇಳಿ ನೋತ ಇನ್ನ ಅಲ್ಲೇನ್ ತಗೊಂಡು ಓಡಾತಾರ ನೋಡ. ಮತ್ತಿನ್ ಇವ್ರು ಓಡ್ರ ನಾನು ಓಡಬೇಕಲ್ಲ. ಹಿಂಗ್ಯಾಕೆ ಮಾಡ್ತಾರ ಕೇಳಿವನ ಬಲಗೈ ಒಗಿತಾರ. ನಾ ಬಾಳ ದೊಡ್ಡ ಅಧ್ಯಾತ್ಮದಿಂದ ಹೇಳಂಗಿಲ್ಲ, ಮುಗಿತ. ಯಾವ ಯಾಕ ಆತ ನಿಮ್ ಕೇಳ್ರ ಹಿಂದ್ ಕೂತ್ ಸುಮ್ಕೊಂಡ ಕಿಟಿ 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 ಕಿಟಿ. ಮತ್ ಒಟ್ಟು ಇವ್ರು ಮೈ ಕೈ ಹಾಕೋರ್ ನೀವು ಬಡ್ಯಾಕ ಎದ್ದು ಬಂದ ಬರೋಬ್ಬರ ತಿಜೋರಿ ಎತ್ತಕ್ಕೆ ಹೋಗಿರ್ತಾರೆ. ತಿಜೋರಿ ಒಂದು ಎಸ್ ಪಿ ಜಿಲ್ಲಾ ಪೊಲೀಸ್ ಬಹಳ ಸ್ಟ್ರಾಂಗ್ ಇದ್ದ. ಬಂದ ಕೂಡಲೇ ಜಿಲ್ಲಾದಾಗ ಕಾಯ್ದೆ ತೆಗೆದು ಬಿಟ್ಟು ಏನಂತ, ಯಾರ್ಯಾರಿಗೆ ಹೆಲ್ಮೆಟ್ ಇಲ್ಲ ಮೂರ್ ತಿಂಗಳು ಶಿಕ್ಷೆ, ಹದಿನೈದು ಸಾವಿರ ದಂಡ. ಮೂರ್ ತಿಂಗಳು ಒಟ್ಟ ಶಿಕ್ಷೆ ರೀ, ಹದಿನೈದು ಇಪ್ಪತ್ತು ಸಾವಿರ ದಂಡ. ಎಲ್ಲಾರು ಹಾಕೊಂಡ ಗಾಡಿ ಓಡಿಸ್ಬೇಕು. ಹದಿನೈದು ಸಾವಿರ ಯಾವ ಕೊಡವು? ಒಂದ್ ರಾತ್ರಿಯಾಗ ಬಂದು ನೋಡ್ರಿ ಎಲ್ಲಾ ತಲೆ ಮ್ಯಾಗ ಎಲ್ಲಿ ಹೋದ್ರು ಕರೀದ್ ಹಾಕೊಂಡು ಹೊಯ್ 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 ಓಡಾಕತ್ತು. ಆ ಟೈಮ್ದಾಗ ಹ್ಞೂ ಅನ್ರಲೇ, ಹ್ಮ್ ಆ ಟೈಮ್ದಾಗ್ರಿ ಆ ಕಡೆ ಹಳ್ಳಿಯಾಗ್ರಿ ಮುತ್ಯಾದ್ರ ಗೊತ್ತದ್ಲೆ, ಒಂದ್ ಅರವತ್ತು ಅರವತ್ತೈದು ವರ್ಷ, ಮೀಶಿ ಬೀಶಿ ಹಿರಿಯ ಮನುಷ್ಯ, ದೋತ್ರ ನೀರು ಶರ್ಟ ಹೊರಗೆ ಬಿದ್ಕೊಳ್ಳಿ ಹಿಂದೆ ಕೂತು ಶುರು ಮಾಡಿಡ್ರಿ.
ಹ್ಞೂ ಅನ್ರಲೆ. ಹಿಂದೆ ಕೂತು ಏನು ಶುರು ಮಾಡಿ ನೋಡಿ, ನಿನ್ನ ಮೂರು ಮಕ್ಕಳ ಕಲಿತು ಹ್ಞೂ ಅಂದ. ಅಲ್ಲೇ ಮದುವೆ ಮಾಡ್ಕೊಂಡು ಹ್ಞೂ ಅಂದ. ಐವತ್ತು ಎಕರೆ ಕಬ್ಬು ಬರವಾಲು, ಜಾತ್ರೆಗೆ ಬರಂಗಿಲ್ಲ, ಹೆಂಡ್ರ ಮಾತು ಕೇಳ್ತಾರ, ಇಟ್ಟೆಲ್ಲ ಯಾರಿಗೆ ಮಾಡೋದು? ಅವ್ ಹ್ಞೂ ಹ್ಞೂ. ಆಯ್ತದ. ಬ್ಯಾಸ್ಗಿ ದಿವ್ಸ ಇದ್ರೆ, ಬ್ಯಾಸ್ಗಿ ದಿವ್ಸ ರೀ, ಅರ್ಧ ಹಾದ್ಯಾಗ ಬರೋಣ ಏನಂದವ. ಸೀತಾ, ಸಾವಿತ್ರಿ, ಅನುಸಯ ಗೃಹಸ್ಥರು ನಿಮ್ಮಂಗವ್ರು. ಹನ್ನೆರಡನೇ ಶತಮಾನದಾಗ ಸಾವಿರ ಲಕ್ಷ ಲಕ್ಷ ಗಟ್ಟಲೆ ಶರಣೀಯರಾಗಿ ಹೋದ್ರು. ನುಸ್ತ ರೊಟ್ಟಿ ಮಾಡಲಿಲ್ಲ, ಎರಡು ಮಕ್ಕಳು ಜನ್ಮ ಕೊಡ್ಲಿಲ್ಲ. ಸಾವಿರ ಸಾವಿರ ವಚನಗಳನ್ನು ಬರೆದ್ರು. ಕೈಯಾಗ ಲಿಂಗ ಹಿಡ್ಕೊಂಡು ದೇವ್ರನ್ನ ಕಂಡು ಅವ್ರ ಅನುಭವವನ್ನು ಬರೆದಿರ್ತಕ್ಕಂಥವ್ರ ಜೀವನದಲ್ಲಿ.